ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದಿದೆ, Swaraj 44XT, 2022 ಮಾಡಲು Swaraj ಗಾಡಿ. ಗಾಡಿ ಫಸ್ಟ್ ಓನರ್ ಐತೆ. 50 HP ಗಾಡಿ ಇದು. ಬರೀ ಕೇವಲ ಓಡಿರೋದು 560 ಗಂಟೆ ಹೊಡೆಯುತ್ತೆ ಅಷ್ಟೇ ಗಾಡಿ ಓಡಿರೋದು. ಗಾಡಿಯಲ್ಲಿ power steering, insurance, FC ಎಲ್ಲ ರನ್ನಿಂಗಲ್ಲಿದೆ. ಆಯಿಲ್ ಬ್ರೇಕ್ ಬರ್ತದೆ, ಆಯಿಲ್ ಕ್ಲಚ್ ಕೊಟ್ಟಿದ್ದಾನೆ ಗಾಡಿಗೆ. ಗಾಡಿ ಲೊಕೇಶನ್ ಬಂದಿರೋದು ಬಿಜಾಪುರ, ಬಿಜಾಪುರ ಲೊಕೇಶನು. ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ದೀನಿ ನೋಡಿ ಟೈಟಲಲ್ಲಿ. ವಿಡಿಯೋ ಆ ನಂಬರ್ಗೆ ಕಾಲ್ ಮಾಡಿ. ಇದಕ್ಕೆ ಪ್ರೈಸ್ ಹೇಳ್ತಿರೋದು ಬಂದು 6.5 ಲಕ್ಷ, ಅಂದರೆ 6,50,000 ಹೇಳ್ತಾಯಿದ್ದಾರೆ. ಲೋನ್ ಆಪ್ಷನ್ ಕೂಡ ಐತೆ ಗಾಡಿದು. ಆರೂವರೆ ಏನು ಫೈನಲ್ ಅಲ್ಲ, ಹೆಚ್ಚು ಕಮ್ಮಿ ಮಾಡ್ತಾರೆ ಹೋದರೆ. Swaraj ಗಾಡಿ, ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು, ನೀಟಾಗಿ ಐತೆ. ಬಾಡಿ ಕೂಡ ಕಟ್ಟಿಲ್ಲ ಮತ್ತು ಇಂಜಿನ್ ಒಂದೇನೆ ಕೊಡ್ತಾ ಇರ್ತದೆ. ಬಿಜಾಪುರ ಲೊಕೇಶನಲ್ಲಿ ಗಾಡಿ ಇರೋದು. ಆರೂವರೆ ಹೇಳ್ತಾ ಇದ್ದಾರೆ ನೋಡಿ. Swaraj ಗಾಡಿ, 22 ಮಾಡಲು, ಫಸ್ಟ್ ಓನರ್ ಗಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಗಿದೆ. ಯಾರಿಗಾದ್ರು ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. Thank you ಅಣ್ಣ.